ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆ ಮಾತಿನ ಅರ್ಥ ಮತ್ತು ವಿವರಣೆ ಇಲ್ಲಿದೆ. ಅರ್ಥ: ಈ ಗಾದೆ ಮಾತು ಒಂದು ಸತ್ಯವನ್ನು ಹೇಳುತ್ತದೆ. ಅದು ಏನೆಂದರೆ, ಪ್ರಪಂಚದಲ್ಲಿ ಪ್ರತಿಯೊಂದು ವಿಷಯಕ್ಕೂ ತನ್ನದೇ ಆದ ಮಹತ್ವವಿದೆ. ಯಾವುದೂ ಅನುಪಯುಕ್ತವಲ್ಲ. ವಿವರಣೆ: ಆಡು. ಆಡು ಎಂದರೆ ಮೇಕೆ. ಮೇಕೆಗಳು ಎಲ್ಲವನ್ನೂ ತಿನ್ನುವ ಪ್ರಾಣಿಗಳು. ಅವುಗಳಿಗೆ ಯಾವುದೇ ಸೊಪ್ಪು ಅಥವಾ ವಸ್ತುವು ಅನುಪಯುಕ್ತವಲ್ಲ. ಸೊಪ್ಪು. ಸೊಪ್ಪು ಎಂದರೆ ಎಲೆಗಳು. ಇಲ್ಲಿ ಸೊಪ್ಪು ಎಂದರೆ ಪ್ರಕೃತಿಯಲ್ಲಿರುವ ಎಲ್ಲ ವಸ್ತುಗಳು. ಈ ಗಾದೆ ಮಾತಿನ ತಾತ್ಪರ್ಯವೇನೆಂದರೆ, ಈ ಜಗತ್ತಿನಲ್ಲಿ ಯಾವುದೇ ವಸ್ತುವು ವ್ಯರ್ಥವಲ್ಲ. ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಉಪಯೋಗವಿದೆ. ನಾವು ಯಾವುದನ್ನೂ ಕಡೆಗಣಿಸಬಾರದು. ಎಲ್ಲವನ್ನೂ ಗೌರವಿಸಬೇಕು ಮತ್ತು ಬಳಸಿಕೊಳ್ಳಬೇಕು. ಈ ಗಾದೆ ಮಾತು ನಮಗೆ ಜೀವನದ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ಅದು ಏನೆಂದರೆ, ನಾವು ಯಾವಾಗಲೂ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರಬೇಕು. ಪ್ರತಿಯೊಂದು ವಿಷಯದಲ್ಲೂ ಒಳ್ಳೆಯದನ್ನು ನೋಡಲು ಪ್ರಯತ್ನಿಸಬೇಕು. ಯಾವುದನ್ನೂ ಅನುಪಯುಕ್ತ ಎಂದು ತಳ್ಳಿಹಾಕಬಾರದು. ಈ ಗಾದೆ ಮಾತಿನಿಂದ ನಾವು ಇನ್ನೊಂದು ವಿಷಯವನ್ನು ಕಲಿಯಬಹುದು. ಅದು ಏನೆಂದರೆ, ನಾವು ನಮ್ಮ ಪರಿಸರವನ್ನು ಗೌರವಿಸಬೇಕು. ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಜೀವಿಯೂ ಮತ್ತು ವಸ್ತುವಿಗೂ ತನ್ನದೇ ಆದ ಮಹತ್ವವಿದೆ. ನಾವು ಅವುಗಳನ್ನು ನಾಶ ಮಾಡಬಾರದು. ಒಟ್ಟಿನಲ್ಲಿ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆ ಮಾತು ನಮಗೆ ಜೀವನದ ಒಂದು ಪ್ರಮುಖ ತತ್ವವನ್ನು ಬೋಧಿಸುತ್ತದೆ.